ಕುಷ್ಟಗಿ ಪಟ್ಟಣದ ವಿದ್ಯಾನಗರದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕುಷ್ಟಗಿ ತಾಲೂಕು ಮಟ್ಟದ 2025-26ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಹಾಗೂ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ದೇಶಭಕ್ತಿ ಹಾಗೂ ಮಾನವೀಯ ಮೌಲ್ಯಗಳನ್ನು ಬೆಳೆಸುವಂತೆ ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸುರೇಂದ್ರ ಕಾಂಬ್ಳೆ ಅವರು ಮಾತನಾಡಿ, ಈ ವರ್ಷ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಇದಕ್ಕೂ ಮೊದಲು ನಾಡಿನ ಖ್ಯಾತ ಸಾಹಿತಿ ಡಾಕ್ಟರ್ ಎಚ್.ಎಸ್. ವೆಂಕಟೇಶಮೂರ್ತಿ ಅವರು ನಿಧನರಾಗಿದ್ದ ಪ್ರಯುಕ್ತ ಅವರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷ ಮೌನಾಚರಣೆ ಮಾಡಲಾಯಿತು. ಶಿಕ್ಷಣ ಇಲಾಖೆ ವತಿಯಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸುರೇಂದ್ರ ಕಾಂಬ್ಳೆ ಅವರು ಶಾಸಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರನ್ನು ಗೌರವಿಸಿ ಸನ್ಮಾನಿಸಿದರು. ಇದು GM news Kushtagi.
ಬೇಕಾದ್ರೆ ನೀವು ಜೀವನ್ ಸಾಬ್ ಕೇಳ್ರಿ.
Welcome sir, please.
ಇವರ ಸ್ವಲ್ಪ ಸೈಡ್ ಬರ್ರಿ ಗುರುಗಳ.
ಶ್ರೀ ಸನ್ಮಾನ್ಯ ದೊಡ್ಡನಗೌಡ ಪಾಟೀಲ್ ಸರ್ ವೇದಿಕೆಗೆ ಆಗಮಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
Thank you. ತೆಗಿತೆ ತೆಗಿಯೋ.
ನಮ್ಮ ಶಾಲೆಯ ಮುಖ್ಯವಾಗಿ ಸ್ವಾಗತವನ್ನ ಮಾಡಿಕೊಂಡಿದ್ದಾರೆ. ಧನ್ಯವಾದಗಳು. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕಲ್ಬಾವಿ ಸರ್, ಮಾನ್ಯ ಅಧ್ಯಕ್ಷರು ಪುರಸಭೆ ಕುಷ್ಟಗಿ, ಇವರು ಕೂಡ ಈ ಒಂದು ವೇದಿಕೆಯನ್ನ ಅಲಂಕರಿಸಬೇಕೆಂದು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತಾ, ಹಾಗೆಯೇ ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂತಹ SDMCಯ ಅಧ್ಯಕ್ಷರು ಹಾಗೂ ಸದಸ್ಯರು ಕೂಡ ವೇದಿಕೆಗೆ ಬರಬೇಕು. ಹಾಗೆಯೇ ನಮ್ಮ ಶಾಲೆಯ SDMCಯ ಸದಸ್ಯರು ಕೂಡ ಈ ಒಂದು ವೇದಿಕೆ ಮೇಲೆ ಆಸೀನರಾಗಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇವೆ.
ಶ್ರೀಮತಿ ಮರಿಯಮ್ಮ ಎಚ್ ಅವರು ಶರಣಪ್ಪ ಹೆಬ್ಬುಲಿ ಮತ್ತು ಎಲ್ಲ ಶಿಕ್ಷಕ ಬಳಗ ಅವರನ್ನು ಗೌರವಿಸಿ ಸ್ವಾಗತಿಸಬೇಕೆಂದು ಮಾನ್ಯರನ್ನ ನಿವೇದಿಸಿಕೊಳ್ತಾ ಇದ್ದೇನೆ.
ಮುಂದೆ ಬರ್ರಿ, ಇಲ್ಲಿ ಬರ್ರಿ, ಮುಂದೆ ಹೋಗ್ಬೇಡ್ರಿ.
ಹಾಕ್ರಿ ಹಾಕ್ರಿ. ಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಮೌನಾಚರಣೆ, ಒಂದು ನಿಮಿಷದ ಮೌನ, ಮೌನ ಆರಂಭ.
ಮೌನ ಮುಕ್ತಾಯ. ಧನ್ಯವಾದಗಳು.
ನಿನ್ನೆಯ ದಿನ 2025 ಮತ್ತು 26ನೆಯ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗಿದೆ. ಇಂದು ತಾಲೂಕಿನಾದ್ಯಂತ ಎಲ್ಲ ಶಾಲೆಗಳಲ್ಲಿ ಶಾಲಾ ಪ್ರಾರಂಭೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ಮಾನ್ಯ ಶಾಸಕರನ್ನು ಶಾಲಾ ಪ್ರಾರಂಭೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ವಿನಂತಿ ಮಾಡಿಕೊಂಡಾಗ ತುಂಬು ಹೃದಯದಿಂದ ಒಪ್ಪಿಕೊಂಡು ತಮ್ಮ ಎಲ್ಲ ಕೆಲಸ ಕಾರ್ಯಗಳ ನಡುವೆ ಬಿಡುವು ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಚಾಲನೆ ಕೊಡಲಿಕ್ಕೆ ಆಗಮಿಸಿದಂಥ ಮಾನ್ಯರಿಗೆ ವೈಯಕ್ತಿಕವಾಗಿ, ಇಲಾಖೆ ಪರವಾಗಿ ಮತ್ತು ಈ ಶಾಲೆಯ ಎಲ್ಲ ಶಿಕ್ಷಕ ಬಂಧುಗಳ ಪರವಾಗಿ ಮೊದಲನೇದಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆ ಮಗುವಿನ ಮೂಲಭೂತ ಹಕ್ಕು ಅಂಥೇಳಿ ಏನು 2009ರ ಶಿಕ್ಷಣ ಮತ್ತು ಉಚಿತ ಕಾಯ್ದೆ ಹಕ್ಕು ಜಾರಿಯಾಗಿದೆ. ಅನಂತರ ಮಕ್ಕಳ ಶಿಕ್ಷಣಕ್ಕಾಗಿ ಕರ್ನಾಟಕದ ಉಚಿತ ಮತ್ತು ಕಡ್ಡಾಯ ಪ್ರಾಥಮಿಕ ಶಿಕ್ಷಣ ನಿಯಮಗಳು 2012ರಲ್ಲಿ ಜಾರಿಗೆ ಬಂದು, ಈ ಒಂದು ಕಾಯ್ದೆಗಳ ಮುಖ್ಯ ಉದ್ದೇಶ ಏನಂದರೆ ಶಿಕ್ಷಣವನ್ನು ಪಡೆಯುವುದು ಪ್ರತಿಯೊಬ್ಬ ಮಗುವಿನ ಹಕ್ಕು. ಆ ಕಾರಣಕ್ಕಾಗಿ ಶಾಲಾ ಅರ್ಹ ವಯಸ್ಸಿನ ಮಕ್ಕಳಿಗೆ ಸಾರ್ವತ್ರಿಕವಾಗಿ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಾಗಿದ್ದು ಸರ್ಕಾರ, ಪಾಲಕರು, ಜನಪ್ರತಿನಿಧಿಗಳು ಮತ್ತು ಸಮುದಾಯದ ಕರ್ತವ್ಯ ಆಗಿದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಭಾಳಷ್ಟು ಸರ್ಕಾರ ಮಟ್ಟದಲ್ಲಿ ಇಲಾಖೆ ಹತ್ತು ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದೆ. ಈ ಒಂದು ಶೈಕ್ಷಣಿಕ ವರ್ಷದ ಮುಖ್ಯ ಧ್ಯೇಯ ಏನಂದರೆ ಶಾಲಾ ಅರ್ಹ ವಯಸ್ಸಿನ ಮಕ್ಕಳು ಎಲ್ಲರೂ ದಾಖಲಾಗಬೇಕು. ದಾಖಲಾದಂಥ ಎಲ್ಲ ಮಕ್ಕಳು ಶಾಲೆಗೆ ಹಾಜರಾಗಬೇಕು. ಹಾಜರಾಗದಂಥ ಮಕ್ಕಳ ಒಂದು ಕಲಿಕಾ ಮಟ್ಟ, ಗುಣಮಟ್ಟ ಉತ್ತಮ ಆಗಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈ ವರ್ಷ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅನ್ನುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಸರ್ಕಾರ ಮತ್ತು ಇಲಾಖೆ ಹಮ್ಮಿಕೊಳ್ಳುವ ಮುಖಾಂತರ ಏನು ಸರ್ಕಾರ ಕೊಡುವಂಥ ಎಲ್ಲ ವಿಶೇಷ ಸೌಲಭ್ಯಗಳನ್ನು, ಉದಾಹರಣೆಗೆ ಹೇಳಬೇಕಾದ್ರೆ ಉಚಿತ ಪಠ್ಯಪುಸ್ತಕ, ಉಚಿತ ಬಟ್ಟೆ, ಉಚಿತ ಶೂ ಸಾಕ್ಸು ಮತ್ತು ಶಿಷ್ಯ ವೇತನ, ವೈದ್ಯಕೀಯ ಸೌಲಭ್ಯ, ವಿಶೇಷವಾಗಿ ಮಕ್ಕಳ ಪೌಷ್ಟಿಕ ವೃದ್ಧಿಗಾಗಿ ನೀಡುವಂಥ ಬಿಸಿಯೂಟ ಮತ್ತು ಮೊಟ್ಟೆ ವಿತರಣೆ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಪಾಲಕರಲ್ಲಿ ಅರಿವನ್ನು ಮೂಡಿಸುವ ಮುಖಾಂತರ ನಮ್ಮ ಶಾಲಾ ದಾಖಲಾತಿಯನ್ನು ಹೆಚ್ಚಿಸಬೇಕಾಗಿದೆ. ಅದರ ಜೊತೆಗೆ ಬಹುಮುಖ್ಯವಾಗಿ ಸಮುದಾಯ ಶಾಲಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕಾಗಿದ್ದು ಅತಿ ಅವಶ್ಯ ಆಗಿದೆ. ಯಾಕಂದರೆ ಸಮುದಾಯದ ಬೆಂಬಲ ಇರದೇ ಹೋದರೆ ನಮ್ಮ ಸರ್ಕಾರದ ಯಾವುದೇ ಯೋಜನೆಗಳು ಯಶಸ್ವಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಈ ಹಿನ್ನೆಲೆಯಲ್ಲಿ ಈ ವರ್ಷ ಎಲ್ಲ ಶಾಲೆಗಳಲ್ಲಿಯೂ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅನ್ನುವಂಥ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಈಗಾಗಲೇ ದಾಖಲಾತಿ ಆಂದೋಲನ ಪ್ರಾರಂಭ ಆಗಿದೆ. ಈ ಜೂನ್ ಅಂತ್ಯದವರೆಗೂ ದಾಖಲಾತಿಯನ್ನು ಹೆಚ್ಚಿಸಲಿಕ್ಕೆ ಶಾಲಾ ಹಂತದಲ್ಲಿ ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದೀವಿ. ಮಿಂಚಿನ ಸಂಚಾರವನ್ನು ಹಮ್ಮಿಕೊಳ್ತಾ ಇದ್ದೀವಿ ಮತ್ತು ಮಕ್ಕಳಿಗೆ ಕೊಡಮಾಡಬೇಕಾದಂಥ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಕೊಡುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕಿನಲ್ಲಿ ಒಟ್ಟು 337 ಸರ್ಕಾರಿ ಶಾಲೆ, ಅನುದಾನಿತ ಅನುದಾನ ರಹಿತ ಶಾಲೆಗಳಿವೆ. ಈಗಾಗಲೇ ಮಾನ್ಯ ಶಾಸಕರು ಕಳೆದ ವರ್ಷ 31 ದ್ವಿಭಾಷಾ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಮಂಜೂರು ಮಾಡಿದ್ದಾರೆ ಮತ್ತು ಸಾಕಷ್ಟು LKG UKGಗಳು ಪ್ರಾರಂಭ ಮಾಡಿಸಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಇವಾಗ 42 LKG UKGಗಳಿವೆ ಮತ್ತು 41 ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ದ್ವಿಭಾಷಾ ಮಾಧ್ಯಮವಾಗಿ ಆಂಗ್ಲ ಮಾಧ್ಯಮ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಈ ಎಲ್ಲ ಸೌಲಭ್ಯಗಳನ್ನು ಕೊಡೋ ಜೊತೆಗೆ ಸಾಕಷ್ಟು ಶಾಲೆಗಳಿಗೆ ಮೂಲಭೂತ ಸೌಕರ್ಯವನ್ನು ಮಾನ್ಯ ಶಾಸಕರು ಕೊಡೋ ಮುಖಾಂತರ ನಮ್ಮ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸಾಕಷ್ಟು ನಮಗೆ ಮಾರ್ಗದರ್ಶನ ನೀಡುವುದರೊಂದಿಗೆ ಇಡೀ ತಾಲೂಕಿನ ಶೈಕ್ಷಣಿಕ ಮಟ್ಟ ಉತ್ತಮಗೊಳಿಸಲಿಕ್ಕೆ ಅವರು ನಮಗೆ ಸಹಾಯ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅದಕ್ಕಾಗಿ ಇಲಾಖೆಯ ಪರವಾಗಿ ಅವರೆಲ್ಲರಿಗೂ ಮಾನ್ಯರಿಗೆ ಧನ್ಯವಾದಗಳು ಹೇಳ್ತಾ.
ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಕುಷ್ಟಗಿ ಪುರಸಭೆಯ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಮಹಾಂತೇಶ್ ಕಲ್ಬಾವಿ ಸರ್ ಅವರು ಈ ಒಂದು ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನು ಸಲ್ಲಿಸಬೇಕು. ಹಾಗೆಯೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಸನ್ಮಾನ್ಯ ಶಾಸಕರು ಹಾಗೂ ಎಲ್ಲ ಅತಿಥಿ ಮಹೋದಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸರಸ್ವತಿ ವಿದ್ಯಾದೇವತೆಯಾಗಿರ್ತಕ್ಕಂತಹ ಶಾರದಾಂಬೆಗೆ ಈ ಒಂದು ಪುಷ್ಪ ನಮನವನ್ನ ಸಲ್ಲಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಹಿಂದ್ ಬರ್ರಿ, ಮೊಬೈಲ್ ಹಿಂದ್ ಬರ್ರಿ, ಸ್ವಲ್ಪ ಕೈ ಅಡ್ಡ ಬರ್ತಾವ ನಿಮ್ಮ. ತೆಗೀರಿ, ತೆಗಿಯೋಣ, ತೆಗಿಯೋಣ, ತೆಗಿ ತೆಗಿಯೋಣ.
ಇರ್ತಕ್ಕಂತಹ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಪಾಟೀಲ್, ವಿಧಾನಸಭೆಯ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಮಹೋದಯರೊಡಗೂಡಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಸ್ಯಕ್ಕೆ ನೀರುಣಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮನ ಅತ್ಯಂತ ಪೋಸ್ಟರ್ಗಳನ್ನ ಬಿಡುಗಡೆ ಮಾಡ್ತಕ್ಕಂಥ ಒಂದು ಸಮಯ. ಈ ಒಂದು ಪೋಸ್ಟರ್ಗಳನ್ನ ನಮ್ಮ BO ಸಾಹೇಬರು ಈ ಒಂದು ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಬೇಕೆಂದು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀವಿ. ಹಾಗೆ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಮಹೋದಯರು ಈ ಒಂದು ಪೋಸ್ಟರ್ ಬಿಡುಗಡೆ ಸಮಾರಂಭದಲ್ಲಿ ಭಾಗಿಯಾಗಬೇಕು ಅನ್ನುವಂತಹ ಒಂದು ವಿನಂತಿಯನ್ನ ಮಾಡಿಕೊಳ್ತಿದ್ದೇವೆ. 2025-26ನೇ ಸಾಲಿನ ಶಾಲಾ ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವದ ಕುರಿತು ಇರ್ತಕ್ಕಂತಹ ಈ ಪೋಸ್ಟರ್ಗಳನ್ನ ನಮ್ಮ ಸಾಹೇಬರೊಡಗೂಡಿ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹೋದಯರು ಬಿಡುಗಡೆಗೊಳಿಸಿದ್ದಾರೆ.
ಮುಂದೆ ಮಾಡಿ.
ಅವರಿಗೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳು. ಸರ್ಕಾರದ
ಜೀವನ್ ಸಾಬ್, ಜೀವನ್ ಸಾಬ್, ಜೀವನ್ ಸಾಬ್,
ಯೋಜನೆಯಂತೆ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ಸಮವಸ್ತ್ರ ಹಾಗೂ ಉಚಿತ ಪಠ್ಯಪುಸ್ತಕಗಳನ್ನು ಮಾನ್ಯ ಶಾಸಕರು 2025-26ನೇ ಸಾಲಿನ ಮಕ್ಕಳಿಗೆ ಶುಭವಾಗಲಿ ಎಂಬ ಒಂದು ಒಳ್ಳೆಯ ಸಂದೇಶದೊಂದಿಗೆ ಮಕ್ಕಳ ಕಲಿಕೆಗೆ ಪ್ರೋತ್ಸಾಹಿಸುತ್ತಾ ಈ ಒಂದು ಉಚಿತ ಸಮವಸ್ತ್ರ ಹಾಗೂ ಉಚಿತ ಪಠ್ಯಪುಸ್ತಕಗಳನ್ನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಮಹೋದಯರು ಮಕ್ಕಳಿಗೆ ವಿತರಿಸಿ ಅವರ ಕಲಿಕೆಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ.
ಜೀವನ್ ಸಾಬ್, ಜೀವನ್ ಸಾಬ್, ಜೀವನ್ ಸಾಬ್ ಸ್ವಲ್ಪ
ಈ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಯೋಜನೆಯ ಲಾಭವನ್ನ ಪಡೆದುಕೊಂಡು ಕಲಿಕೆಯಲ್ಲಿ ಪ್ರಗತಿಯನ್ನ ಸಾಧಿಸಬೇಕೆನ್ನುವಂತಹ ಒಂದು ಮಹದಾಶೆಯೊಂದಿಗೆ ನಮ್ಮ ಶಾಸಕರು ಈ ಒಂದು ಉಚಿತ ಸಮವಸ್ತ್ರ ಪಠ್ಯ ಪುಸ್ತಕಗಳನ್ನ ವಿತರಣೆ ಮಾಡಿದ್ದಾರೆ.
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ತಕ ತಕ ತಕ.
ಎಲ್ಲ ಮಹೋದಯರಿಗೆ ಈ ಒಂದು ಪಠ್ಯಪುಸ್ತಕ ವಿತರಣೆಯ ಕಾರ್ಯಕ್ರಮವನ್ನ ನೆರವೇರಿಸಿರ್ತಕ್ಕಂತಹ ಎಲ್ಲರಿಗೂ ಧನ್ಯವಾದಗಳು. ಈಗ ಗೌರವಪೂರ್ವಕವಾಗಿ ನಮ್ಮ BO sir ಅವರು ಶಾಸಕರಿಗೆ ಸನ್ಮಾನವನ್ನ ಮಾಡುತ್ತಾ 101 ದೀಪ ತ್ರಿವೇದಿ ಪುಸ್ತಕವನ್ನ ಕೊಡುಗೆಯಾಗಿ ಕಾಣಿಕೆಯಾಗಿ ನೀಡುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಸನ್ಮಾನವನ್ನ ಸ್ವೀಕರಿಸಿರ್ತಕ್ಕಂತಹ ಮತ್ತು ಸನ್ಮಾನವನ್ನ ಗೈದಿರ್ತಕ್ಕಂತಹ ಎಲ್ಲರಿಗೂ ಧನ್ಯವಾದಗಳು.
2 ತಿಂಗಳ ಮನ್ಯಾಗ ಆರಾಮ ಇಷ್ಟು ದಿವಸ ಆಡ್ಕೊಂತ ಇದ್ದಿರ್ತಾವೆಲ್ಲ. ನಿನ್ನೆಯಿಂದ ಪ್ರಾರಂಭ ಆಗಿದೆ. ಬಹುಶಃ ಶಿಕ್ಷಕರು ಕೂಡ 2 ತಿಂಗಳು ಎಲ್ಲರೂ ಅಡ್ಡಾಡ್ಬೇಕು. ಆದ್ರೆ ಈ ಮಕ್ಕಳ ಕಲರವ ಕೇಳಲಾರ್ದ ಅವ್ರಿಗೂ ಕೂಡ ಭಾಳ ಬೇಜಾರಾಗಿದೆ. ಯಾಕಂದ್ರೆ ಮಧ್ಯೆ ತಾವು ಬೆಳೆದಿರ್ತೀರಿ ಎಲ್ಲರೂ ಕೂಡ.
ಇವತ್ತಿನ ನಿಮ್ಮ ಈ ಉತ್ಸಾಹ ನಿಜವೂ ಭಾಳ ಸಂತೋಷ ಆಗುತ್ತೆ. ಮೊದಲು ಶಾಲೆ, ಆ ನಂತರ ಏನು ಬೇಕಾದ್ರೂ ನಾವು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇವತ್ತು ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಪ್ರಾರಂಭೋತ್ಸವ ಆಗ್ತಾ ಇದೆ. ನಾವು ಸಮವಸ್ತ್ರಗಳನ್ನು ಉಚಿತವಾಗಿ ಕೊಡ್ತೇವೆ, ಪುಸ್ತಕಗಳನ್ನು ಕೊಡ್ತೇವೆ, ಹಾಗೆ ತತ್ತಿಗಳನ್ನು ಮತ್ತು ಚಿಕ್ಕೆಗಳನ್ನು, ಹೀಗೆ ಮಕ್ಕಳಿಗೆ ಬೇಕಾಗ್ತಕ್ಕಂಥ ಎಲ್ಲ ಸೌಕರ್ಯಗಳನ್ನು ಕೂಡ ಬಿಸಿ ಊಟವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದ್ರ ಮಧ್ಯೆಯೂ ಕೂಡ ಇವತ್ತು ಸರ್ಕಾರಿ ಶಾಲೆಗಳಿಗಿಂತ ಪ್ರೈವೇಟ್ ಶಾಲೆಗಳಿಗೆ ಹೋಗ್ತಕ್ಕಂಥ ತಂದೆ ತಾಯಂದಿರು ಭಾಳಷ್ಟು ಯೋಚನೆ ಮಾಡ್ತಾರೆ, ಪ್ರೈವೇಟ್ ಶಾಲೆಗೆ ಹೋದ್ರೆ ಮಕ್ಕಳು ಭಾಳ ಜಾಣರಾಗ್ತಾರೆ ಅಂತಕ್ಕಂಥದ್ದು. ಆದರೆ ಎಲ್ಲ ಸೌಲಭ್ಯಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಬಹುಶಃ ಉತ್ತಮವಾಗಿರ್ತಕ್ಕಂಥ ರಿಸಲ್ಟನ್ನು ನಾವು ನೋಡ್ಬೋದಾಗಿದೆ. ಕೇಳಿ ಇಡೀ ಜಿಲ್ಲೆಯಾದ್ಯಂತ 8, 7, 8% ಕಡಿಮೆ ಆಗಿದೆ SLC ಫಲಿತಾಂಶ. ಈ ಬಾರಿ 2% ನಮ್ಮ ತಾಲೂಕಿನ ಹೆಚ್ಚಾಗಿದೆ ಅಂತಕ್ಕಂಥ ನಮ್ಮೆಲ್ಲರೂ ಕೂಡ ಹೆಮ್ಮೆ. ಯಾಕೆ ಹೆಮ್ಮೆ ಅಂತ ಹೇಳಿದ್ರೆ ಇನ್ನೂ ಹೆಚ್ಚಾಗಬೇಕು, ಆ ಪ್ರಶ್ನೆ ಬೇರೆ. ಆದರೂ ಕೂಡ ಸ್ವಲ್ಪ ಆದರೂ ಸಾಧನೆ ಮಾಡಿದ್ದೇವಲ್ಲ ಅಂತಕ್ಕಂಥ ಒಂದು ಹೆಮ್ಮೆ ನಮ್ಮೆಲ್ಲರೂ ಕೂಡ ಇದೆ. ನಾನು ಶಿಕ್ಷಕರಿಗೆಲ್ಲರೂ ಕೂಡ ಅವತ್ತು ಮನವಿ ಮಾಡ್ಕೊಂಡಿದ್ದೆ, ಏನೇ ಮಾಡಿ ಈ ಬಾರಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ನಮ್ಮಿಂದ ದೊರಿಬೇಕು, ನಮ್ಮ ತಾಲೂಕಿನಿಂದ ಅದು ಹೋಗಬೇಕು ಅಂತಕ್ಕಂಥ ಮಾತನ್ನು ಹೇಳಿದೆ. ಅದನ್ನು ಕೂಡ ಈ ಪ್ರಸ್ತಾಪ ಮಾಡಿದರು BO ಅವರು. ಅವೆಲ್ಲರೂ ಕೂಡ ಶ್ರಮವಹಿಸಿ ಕೆಲಸವನ್ನು ಮಾಡ್ತಾಯಿದ್ದೀರಿ. SLC PUC ಆಗ್ತಕ್ಕಂಥ ಬೇರೆ, ಆದರೆ ಈ ಒಂದು ಮುಗ್ಧ ಮಕ್ಕಳೇನಿದ್ದಾರೆ ಇವರ ಮನಸ್ಸಿನಲ್ಲಿ ಶಿಕ್ಷಣದ ಜೊತೆ ಜೊತೆಗೇನೆ ದೇಶಭಕ್ತಿ ಅಂತ ಒಂದು ಆ ರಸವನ್ನು ತುಂಬತಕ್ಕಂಥ ಕೆಲಸ ತಾವು ಮಾಡಬೇಕು. ಯಾಕಂದರೆ ಇವತ್ತು ಬೆಳೀತಕ್ಕಂಥ ಮಕ್ಕಳಲ್ಲಿ ನಾವು ದೇಶಭಕ್ತಿಯನ್ನು ಇರ್ಬೋದು, ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು ಇರ್ಬೋದು, ನಾವು ಏನವರ ಮನಸ್ಸಿನಲ್ಲಿ ತುಂಬ್ತೀವಿ ಅದು ಬಡದು ಹೆಮ್ಮರ ಆಗ್ತದೆ. ಹಾಗಾಗಿ ನಾನು ಇಲ್ಲಿ ಸಣ್ಣ ಹುಡುಗರಿಗೆ ಇರ್ತಕ್ಕಂಥ ಎಲ್ಲ ಶಿಕ್ಷಕರಿಗೆ ಶಿಕ್ಷಕಿಯರಿಗೆ ಹೇಳ್ತಕ್ಕಂಥದ್ದು ಅಷ್ಟೇ, ಈ ಮಕ್ಕಳ ಪಾಠದ ಜೊತೆ ಜೊತೆಗೆ ಕೂಡ ತಾವು ದೇಶಭಕ್ತಿ ಅಂತ, ಮಾನವೀಯತೆಯ ಮೌಲ್ಯಗಳಂತ ಮತ್ತು ಭಾತೃತ್ವ ಅಥವಾ ಸ್ನೇಹ ತುಂಬತಕ್ಕಂಥ ಕೆಲಸವನ್ನು ತಾವು ಮಾಡಬೇಕು ಅಂದಾಗ ಮಾತ್ರ ಮಕ್ಕಳ ಆ ಮನಸ್ಸು ಅರಳುತ್ತದೆ. ಮುಂದೆ ದಿನಮಾನಗಳು ಇವತ್ತೇನು ಕಲುಷಿತ ವಾತಾವರಣ ನಾವೆಲ್ಲ ಕಡೆ ನೋಡ್ತೇವೆ, ಭಾಳಷ್ಟು ಕಲುಷಿತ ವಾತಾವರಣ ನೋಡ್ತಕ್ಕಂಥ ಕೆಲಸ ಆಗ್ತದೆ. ಆದರೆ ಅದು ಎಲ್ಲಿಂದ ನಾಶ ಆಗಬೇಕು, ಅದು ಮತ್ತೆ ಏನಾದರೂ ಕೂಡ ಶುದ್ಧವಾಗಿರ್ತಕ್ಕಂಥ ಪರಿಸರವನ್ನು ನಾವು ಹೊಂದಬೇಕು ಅಂದರೆ ಮಕ್ಕಳಿಂದ ಮಾತ್ರ ಸಾಧ್ಯ ಆಗ್ತದೆ. ಅಂಥ ಮಕ್ಕಳನ್ನು ತಯಾರು ಮಾಡ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿಕೊಂಡು ತಮ್ಮೆಲ್ಲರ ಜೀವನ ಸುಗಮವಾಗಿ ಶೈಕ್ಷಣಿಕ ವರ್ಷದಲ್ಲಿ ಪ್ರಗತಿಯನ್ನು ಹೊಂದಲಿ. ಮುಂಬರ್ತಕ್ಕಂಥ ತೀರ್ಮಾನಗಳಲ್ಲಿ ಒಟ್ಟಾರೆ ಹೆಚ್ಚು ಶೈಕ್ಷಣಿಕವಾಗಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಕೆಲಸ ನಮ್ಮಿಂದ ತಮ್ಮಿಂದ ಆಗಬೇಕು. ಆ ಒಂದು ಗೌರವ ನಮ್ಮ ತಾಲೂಕಿಗೆ ಸಿಗಬೇಕು ಅಂತಕ್ಕಂಥ ವಿಷಯವನ್ನು ಹೇಳ್ತಾ, ಇನ್ನೂ ಏನಾದರೂ ಕೂಡ ಈಗಾಗಲೇ ಹೇಳಿದರು, ಕಳೆದ ಬಾರಿ ಹೆಚ್ಚು ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಈ ಬಾರಿನೂ ಕೂಡ ಸುಮಾರು 40 ಕೋಟಿಗಿಂತ ಅದಕ್ಕೆ ಅಧಿಕವಾಗಿರ್ತಕ್ಕಂಥ ಅನುದಾನವನ್ನು ಶಾಲೆಗಳಿಗೆ ಬೇಕಾಗಿದ್ದ ಮೂಲ ಸೌಕರ್ಯಗಳಿರ್ಬೋದು ಅಥವಾ ಸ್ಮಾರ್ಟ್ ಕ್ಲಾಸ್ ಇರ್ಬೋದು, ಬೇರೆ ಬೇರೆ ಏನಿದೆ ಅವ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ನಮ್ಮ ತಾಲೂಕಿನ ಮಕ್ಕಳ ಶೈಕ್ಷಣಿಕ ಪ್ರಗತಿ ಹೊಂದೋದಕ್ಕೆ ಏನು ಮಾಡಬೇಕು ಆ ಕೆಲಸವನ್ನು ಮಾಡೋದಕ್ಕೆ ನಾವು ಯಾವತ್ತೂ ಕೂಡ ತಯಾರಾಗಿದ್ದೇವೆ. ಅದನ್ನು ಸಂಪೂರ್ಣವಾಗಿ ಬಳಸ್ಕೊಳ್ತಕ್ಕಂಥ ಕೆಲಸ ಇನ್ನು ನಾನು BO ಅವ್ರಿಂದ ಹಿಡ್ಕೊಂಡು ಎಲ್ಲ ಶಿಕ್ಷಕ ವರ್ಗದವರಲ್ಲಿ ಕೂಡ ಇರಬೇಕು ಅಂದಾಗ ಮಾತ್ರ ನಮ್ಮ ಮಕ್ಕಳ ಪ್ರಗತಿ ಆಗೋದಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಈ ಶೈಕ್ಷಣಿಕ ವರ್ಷ ಉಜ್ವಲವಾಗಲಿ. ಮುಂಬರ್ತಕ್ಕಂಥ ತೀರ್ಮಾನಗಳು ಹೇಳಿದೆ ನಾನು, ಭಾಳ ಚಂದ ಹೇಳಿದೆ, 4 6 5 2 ಅಂತಕ್ಕಂಥ ಮಾತು ಹೇಳಿದೆ. ಅಂದರೆ ಒಬ್ಬರ ಮುಂದೆ ನಿಂತು ಮಾತಾಡ್ತಕ್ಕಂಥ ಧೈರ್ಯ ಕೂಡ ಇವತ್ತಿನ ಹುಡುಗರಿದೆಯಲ್ಲ ಅಂತಕ್ಕಂಥ. ಅವತ್ತು ಬಂದರೆ ಯಾರಾದರೂ ಹಿರಿಯರು ಬಂದರೆ ಓಡೋಗ್ಬಿಡುತ್ತೆ. ಆದರೆ ಆ ಒಂದು ಆತ್ಮಧೈರ್ಯ, ಆ ಸ್ಥೈರ್ಯ ಇವತ್ತು ಹುಡುಗರಿದೆ. ಆ ಒಂದು ಧೈರ್ಯ ಸ್ಥೈರ್ಯ ಉಳಿಲಿ, ಮುಂಬತ್ತ ನಿರ್ಮಾಣಗಳಲ್ಲಿ ಅವರ ಶೈಕ್ಷಣಿಕ ಪ್ರಗತಿ ಮತ್ತಷ್ಟು ಹೆಚ್ಚಾಗಲಿ ಅಂತಕ್ಕಂಥ ಆಶಾಭಾವನೆ ವ್ಯಕ್ತಪಡಿಸಿ ನಾನು BO ಮತ್ತೊಮ್ಮೆ ಹೇಳ್ತೀನಿ, ಬರೀ 2% ನಾವು ಹೆಚ್ಚು ಮಾಡಿದ್ದೇವೆ ಅಂತಕ್ಕಂಥದ್ದಲ್ಲ, ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಅದು ಇನ್ನಷ್ಟು ಹೆಚ್ಚಾಗಬೇಕು ಅಂದಾಗ ಮಾತ್ರ ನಾವು ಹೆಚ್ಚು ಸಂತೋಷ ಪಡೋದಕ್ಕೆ ಸಾಧ್ಯ ಆಗ್ತದೆ, ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತಷ್ಟು ಹುಮ್ಮಸ್ಸು ಬರ್ತಕ್ಕಂಥ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ಶುಭವಾಗಲಿ. ತಾವೆಲ್ಲರೂ ಕೂಡ ಈ ಶಾಲೆ ಪ್ರಾರಂಭ ಆಗಿದೆ, ಬಂದು ನಮ್ಮ ಶಿಕ್ಷಣವನ್ನು ಇಲ್ಲಿ ಕಲಿಯೋದ್ರ ಮೂಲಕ ಏನು ಗುರುಗಳು ಹೇಳ್ಕೊಡ್ತಾರೆ ಆಗ ಪಾಠವನ್ನು ಕಲಿತು ಮತ್ತೆ ಮನೆಗೆ ಹೋಗಿ ಅದನ್ನು ಓದಿ ತಂದೆ ತಾಯಿ ಕೂಡ ಹೆಸರು ತರ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ಮಾತನ್ನು ಮುಗಿಸ್ತಾರೆ.